But ಒಂದ್ ತಿಳ್ಕೊಳ್ಳಿ, ಈ ಜೀವ ಇರೋವರೆಗೂ ಆ ಕಾರ್ಯಕರ್ತನ ರಕ್ಷಣೆ ಮಾಡಕ್ಕೆ ನನಗೇನ್ ಕುತಂತ್ರ ಮಾಡ್ಬೇಕು, ತಂತ್ರ ಮಾಡ್ಬೇಕು ಎಲ್ಲ ನನಗೆ ಗೊತ್ತಿದೆ.
DK Shivakumar ಕೈವಾಡ ಇದೆಯೇ ಮೂಡಾ ಹಗರಣದ ರಾಜಕೀಯದ ಹಿಂದೆ?
ರಾಜಕೀಯ ಮಾಡ್ತಾ ಇದ್ದಾರೆ, ನಾಚಿಕೆ ಆಗಲ್ಲ ಅವ್ರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ? ಇವ್ರಿಗೆ ಏನಂತ ಕರೆಯೋದು? ಮನೆ ಮುರುಕರು.
ಬಿಜೆಪಿಯವರು ಮನೆ ಮುರುಕರು ಅನ್ನೋ ಸಿದ್ದರಾಮಯ್ಯ ಹೇಳಿಕೆಯ ಅಸಲಿ ಅರ್ಥ ಏನು?
ನಾವು ಚರ್ಚೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು.
ಮುಖ್ಯಮಂತ್ರಿಗಳು ಪಲಾಯನವಾದವನ್ನ ಅನುಸರಿಸಿದ್ದಾರೆ, ಓಡೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ವಿರೋಧ ಪಕ್ಷ ಬಿಜೆಪಿ ಈಗ ಸದ್ಯಕ್ಕೆ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಬ್ರೇಕ್ ಕೊಟ್ಟು ಮೂಡಾ ಹಗರಣದ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಟಿದೆ. ಸಿದ್ದರಾಮಯ್ಯ ಅವರ ಪತ್ನಿಗೆ ನೇರವಾಗಿ ಮೂಡಾ ಹಗರಣದಲ್ಲಿ ಪಾಲು ಪಡೆದಿರುವಂತಹ ಕಾರಣ ಬಿಜೆಪಿ ನಾಯಕರ ಪ್ರತಿಭಟನೆಯ ಕಾವು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಯಾವಾಗಲೂ 2 ದಿನ ಹಾರಾಡಿ ಮೂರನೇ ದಿನಕ್ಕೆ ಮುದುರಿ ಹೋಗ್ತಿದ್ದಂತಹ ಕಮಲ ಪಡೆ ಈ ಬಾರಿ ಜಿದ್ದಿಗೆ ಬಿದ್ದಿರೋ ಹಾಗೆ ಕಾಣಿಸ್ತಿದೆ. ಅದರಲ್ಲೂ ಬಿಜೆಪಿ ಸಂಸದರು ದೆಹಲಿಯಲ್ಲಿಯೂ ಮೂಡಾ ಹಗರಣದ ಬಗ್ಗೆ ಪ್ರತಿಭಟನೆ ಮಾಡಿ ರಾಷ್ಟ್ರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದ್ದಾರೆ.
ये सीधी सी बात है, वाल्मीकि जो निगम है वो जो दलितों का पैसा है 187 करोड़ कांग्रेस सरकार ने लूट लिया है।
ಇಲ್ಲಿ ವಿಧಾನಸೌಧದಲ್ಲಿ ಅಹೋರಾತ್ರಿ ಧರಣಿ ಮಾಡಿದ್ದು ಅಲ್ಲದೆ ಈಗ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಗೂ ತಯಾರಿ ಮಾಡಿಕೊಂಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸ್ಪಷ್ಟಪಡಿಸಿದ್ದಾರೆ.
ಮೂಡ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಹಗರಣ ಇದು ಸಿಬಿಐ ತನಿಖೆಗೆ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಈಗ ಇನ್ನೊಂದು ಐಡಿಯಾ ಕೊಡ್ತೀನಿ ನಿಮ್ಗೆ, ಹೊಸ ಐಡಿಯಾ, ಈಸಿ ಆಗ್ತೈತೆ ನಿಮ್ಗೆ. ಹೆಂಗೋ ಈ SC ST ಹಣನ ತಗೊಂಬಿಟ್ಟಿದ್ದೀರಾ ಈಗ 25,000 ಕೋಟಿ. ಇನ್ನೊಂದು ಐಡಿಯಾ ಕೊಡ್ತೀನಿ, ಏನು ನಿಮ್ಗೆ ಬಡ್ಜೆಟ್ ಅಲ್ಲಿ ಒಂದು ನಯಾ ಪೈಸಾ ಖರ್ಚು ಬರಲ್ಲ. ಲಿಂಗಾಯತರ ಅಭಿವೃದ್ಧಿ ನಿಗಮ ಐತೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಐತೆ, ಬ್ರಾಹ್ಮ ಏನೇನೈತಲ್ಲ ಅದೆಲ್ಲ ತೆಗೆದ್ಬಿಡಿ, ತೆಗೆದು ಇದಕ್ಕೆ ಹಾಕೊಂಬಿಡಿ, ಈಸಿ. ಅವಾಗ ನಿಮ್ ಬಡ್ಜೆಟ್ ಅಲ್ಲಿ ಇದಕ್ಕೋಸ್ಕರ ಏನು ಕೂಡ ಅವಶ್ಯಕತೆನೇ ಬರಲ್ಲ ನಿಮ್ಗೆ.
ಆದರೆ ಇಲ್ಲಿ ಸಿದ್ದರಾಮಯ್ಯನವರ ತಲೆದಂಡ ಆಗೋದ್ರಿಂದ ಬಿಜೆಪಿಗಿಂತ ಹೆಚ್ಚು ಲಾಭ ಆಗೋದು ಉಪಮುಖ್ಯಮಂತ್ರಿಯಾಗಿರುವಂತಹ ಡಿಕೆ ಶಿವಕುಮಾರ್ಗೆ ಅನ್ನೋ ಸತ್ಯ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಹಾಗಾಗಿ ಬಿಜೆಪಿಯವರ ಈ ಪ್ರತಿಭಟನೆಯ ಹಿಂದೆ ಕಾಣದ ಕೈಯಂತೆ ಡಿಕೆಶಿಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ರಾಜಕೀಯ ವಲಯದಲ್ಲಿ ಸದ್ಯಕ್ಕೆ ದೊಡ್ಡ ಸುದ್ದಿಯಾಗಿದೆ.
ಇದು ಅವರ ಮನೆಯ ಬಾಗಿಲಲ್ಲಿ ನಡೆದಂತ ಹಗರಣ. ಅವರ ಕುಟುಂಬದ ಸದಸ್ಯರಿಗೆ ಸೈಟ್ ಹಂಚಿಕೆ ಆಗಿದೆ ಎನ್ನುವಂಥದ್ದು ಪ್ರಾಥಮಿಕ ವರದಿಗಳಲ್ಲಿ ಇವತ್ತು ಸ್ಪಷ್ಟ ಆಗ್ತಾ ಇದೆ.
ಇತ್ತೀಚಿನ ಡಿಕೆ ಶಿವಕುಮಾರ್ ವರ್ತನೆ ಹಾಗೂ ಅವರ ನಿಗೂಢ ಮೌನ ಕೂಡ ಇದಕ್ಕೆ ಸಾಕ್ಷಿ. ಸಾಮಾನ್ಯವಾಗಿ ಯಾರಾದರೂ ಪಕ್ಷದ ವಿಚಾರಕ್ಕೆ ಬಂದ್ರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಅವರ ಮೇಲೆ ಬಿದ್ದು ಕೆಂಡ ಕಾರುವಂತಹ ಡಿಕೆಶಿ ಈಗ ಪಕ್ಷದ ಮೇಲೆ ಮೂಡಾ ಹಾಗೂ ವಾಲ್ಮೀಕಿ ಹಗರಣದ ಆರೋಪ ಬಂದು ಪಕ್ಷ ಮುಜುಗರಕ್ಕೆ ಒಳಗಾಗಿದ್ರು ಹೆಚ್ಚು ಮಾತನಾಡದೆ ಸುಮ್ಮನಾಗಿದ್ದಾರೆ.
ನಮ್ಮ ಕಾಲದಲ್ಲಿ ನಿಜ ಅವ್ನು ಯಾರೋ 89 ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಧಿಕಾರಿ, ಉಪ್ಪಿಂದ ಅವ್ನು ನೀರು ಕುಡಿತಾನೆ, ಏನ್ ಕಾನೂನು ಕ್ರಮ ಕೈಗೊಳ್ಬೇಕು ನಾವು ತೆಗೆದುಕೊಳ್ತಾ ಇದೀವಿ, ನಮ್ದೇನ್ ಅಭ್ಯಂತರ ಏನಿಲ್ಲ.
ತೀರಾ ಅಲ್ಲೊಮ್ಮೆ ಇಲ್ಲೊಮ್ಮೆ ವಿಧಿಯಿಲ್ಲದೆ ಕಾಟಾಚಾರಕ್ಕಾಗಿ ಮಾತಾಡಿದ್ ಬಿಟ್ರೆ ತಂದಿಟ್ಟು ತಮಾಷೆ ನೋಡುವ ಹಾಗೆಯೇ ಅವರು ವರ್ತನೆ ಮಾಡ್ತಿದ್ದಾರೆ. ಇದು ಸಿದ್ದರಾಮಯ್ಯನವರಿಗೂ ಕೂಡ ತಿಳಿಯದ ವಿಚಾರವೇನೂ ಅಲ್ಲ. ಇದೇ ಕಾರಣಕ್ಕೆ ಬಿಜೆಪಿಯವರು ಮನೆ ಮುರುಕರು ಅಂತ ಹೇಳಿಕೆ ನೀಡಿದ್ದಾರೆ.
ಅವರೇ ಬರ್ಕೊಟ್ಬಿಟ್ಟಿರೋದು. ಈಗ ಎತ್ಕಟ್ಟಿ ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ಅವ್ರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವ್ರಿಗೆ? ಇವ್ರಿಗೆ ಏನಂತ ಕರೆಯೋದು? ಮನೆ ಮುರುಕರು, ಮನೆ ಮುರುಕರು.
ಮೊದಲೇ ಎರಡು ಬಣವಾಗಿರುವಂತಹ ಕಾಂಗ್ರೆಸ್ ಪಕ್ಷದೊಳಗಿನ ಬೆಂಕಿಗೆ ಬಿಜೆಪಿಯವರು ಈ ಎರಡೂ ಹಗರಣಗಳನ್ನ ಇಟ್ಕೊಂಡು ಮತ್ತಷ್ಟು ತುಪ್ಪವನ್ನ ಸುರಿತಿದ್ದಾರೆ ಅನ್ನೋದು ಮುಖ್ಯಮಂತ್ರಿಗಳಿಗೂ ಕೂಡ ಗೊತ್ತು.
ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಹೆಸರು ತಳುಕು ಹಾಕೊಂಡು ಮತ್ತು ಅವರ ಪತ್ನಿ ಅವರ ಹೆಸರಲ್ಲೇ ಬದಲಿ ನಿವೇಶನ ಹಂಚಿಕೆ ಆಗಿದ್ದು, ಹೀಗಾಗಿ ಅದು ಬಹಳಷ್ಟು ಚರ್ಚೆಗೆ ಒಳಗಾಗಿದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಯಾವಾಗ ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯ ಅಂದುಕೊಂಡಷ್ಟು ಸುಲಭವಾಗಿ ಬಿಟ್ಟು ಕೊಡೋದಿಲ್ಲ ಅಂತ ಅರ್ಥವಾಯ್ತೋ ಆಗ ಡಿಕೆ ಶಿವಕುಮಾರ್ ಕೂಡ ರಂಗೋಲಿ ಕೆಳಗೆ ತೂರುವಂತಹ ತಂತ್ರ ಮಾಡಿದ್ದಾರೆ ಅಂದ್ರೆ ಆಶ್ಚರ್ಯ ಏನೂ ಇಲ್ಲ. ಗುಪ್ತ ಸಭೆಯಲ್ಲಿ ಮಾತು ಕೊಟ್ಟಂತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವ ಸಮಯ ಬರೋ ಹೊತ್ತಿಗೆ ಸಮಾವೇಶದ ಹೆಸರಲ್ಲಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಹೊರಟಿದ್ರು. ಜೊತೆಗೆ ಹಿಂದುಳಿದ ವರ್ಗದ ಜನರ ಮೂಲಕ ಪ್ರತಿಭಟನೆಯ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಇದರ ಜೊತೆಗೆ ಡಿಕೆ ಶಿವಕುಮಾರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವುದಕ್ಕಾಗಿ ಪಕ್ಷದೊಳಗೆ ಮಸಲತ್ತು ಆರಂಭ ಆಗಿತ್ತು. ಇದಲ್ಲದೆ ಇಬ್ಬರು ಉಪಮುಖ್ಯಮಂತ್ರಿಗಳನ್ನ ನೇಮಕ ಮಾಡಿ ಡಿಕೆಶಿಯ ಈಗಿರುವಂತಹ ಉಪಮುಖ್ಯಮಂತ್ರಿ ಸ್ಥಾನವನ್ನ ಡಮ್ಮಿ ಮಾಡುವ ಹುನ್ನಾರ ಕೂಡ ನಡೆದಿತ್ತು. ಹೀಗಾಗಿ ಡಿಕೆ ಶಿವಕುಮಾರ್ಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬಿಜೆಪಿ ಹೋರಾಟಕ್ಕೆ ಬೆಂಬಲ ಕೊಡೋದು ಅನಿವಾರ್ಯ ಆಗಿದ್ರೂ ಅದರಲ್ಲಿ ವಿಶೇಷ ಅಂತ ಏನು ಅನ್ಸಲ್ಲ. ಭ್ರಷ್ಟಾಚಾರದ ಆರೋಪದಲ್ಲಿ ಸಿದ್ದರಾಮಯ್ಯನವರ ಬಂಧನ ಆದ್ರೆ ಅಥವಾ ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬಂದ್ರೆ ಅದರ ಭರಪೂರ ಲಾಭ ಆಗೋದು ಡಿಕೆಶಿಗೆ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ಪಕ್ಷಗಳ ವಿಚಾರದಲ್ಲಿ ಏನೇ ಕೂಗಾಡಿದ್ರು ಯಡಿಯೂರಪ್ಪ ಹಾಗೂ ಆರ್ ಅಶೋಕ್ ಜೊತೆಗೆ ಡಿಕೆ ಶಿವಕುಮಾರ್ ಮೊದಲಿಂದಾನೂ ಕೂಡ ಒಳ ಒಪ್ಪಂದ ಇಟ್ಕೊಂಡೇ ರಾಜಕೀಯ ಮಾಡಿಕೊಂಡು ಬಂದಿರುವುದು ರಹಸ್ಯ ಏನೂ ಅಲ್ಲ. ಈ ಬಾರಿ ಬಿಜೆಪಿ ಹೈಕಮಾಂಡ್ ನೇರವಾಗಿ ಬೆಂಗಳೂರು ಗ್ರಾಮಾಂತರ ಚುನಾವಣೆಯ ವಿಚಾರದಲ್ಲಿ ಕೈ ಹಾಕದೆ ಹೋಗಿದ್ರೆ ಎಂದಿನಂತೆ ರಾಜ್ಯ ಬಿಜೆಪಿ ನಾಯಕರು ಡಿಕೆ ಸುರೇಶ್ ಗೆಲುವಿಗೆ ಪರೋಕ್ಷವಾಗಿ ಸಹಕಾರ ಕೊಟ್ಟೇ ಕೊಡ್ತಾ ಇದ್ರು. ಒಟ್ಟಾರೆಯಾಗಿ ಬಿಜೆಪಿ ನಾಯಕರ ಜೊತೆ ಗುಟ್ಟಾಗಿ ಉತ್ತಮ ಸಂಬಂಧ ಇಟ್ಕೊಂಡಿರುವಂತಹ ಡಿಕೆ ಶಿವಕುಮಾರ್ ಈಗ ಸಿದ್ದರಾಮಯ್ಯನವರ ತಲೆದಂಡಕ್ಕೆ ಬಿಜೆಪಿಯ ಜೊತೆ ಪರೋಕ್ಷವಾಗಿ ಕೈ ಜೋಡಿಸಿದ್ರೆ ಅದರಲ್ಲಿ ಯಾವ ಅಚ್ಚರಿ ಕೂಡ ಇಲ್ಲ, ವಿಶೇಷ ಕೂಡ ಇಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಬಿಜೆಪಿಗಿಂತ ಹೆಚ್ಚು ಲಾಭ ಆಗೋದು ಡಿಕೆ ಶಿವಕುಮಾರ್ ಅವರಿಗೆ.
ಬಟ್ ಒಂದ್ ತಿಳ್ಕೊಳ್ಳಿ, ಸೋತೆ ಅಂತ ನಾನು ಮನೇಲಿ ಕೂತ್ಕೊಳ್ಳೋನಂತೂ ಅಲ್ಲ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.